Hi friends. ನನ್ನ ಹೆಸರು ಎಸ್ ಗೌರಮ್ಮ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಉಜ್ಜಿನಿ. ಅಧ್ಯಾಯ ಅಧ್ಯಾಯ ಆರು, ಶಬ್ದ, ವಿಷಯ ವಿಜ್ಞಾನ, ಮರುಸಿಂಚನ, ಕಲಿಕಾ ಫಲ ಆರು ಪಾಯಿಂಟ್ ಎರಡು. ಶಬ್ದಗಳ ಶಬ್ದಗಳು ಉತ್ಪತ್ತಿಯಾಗುವ ಆಧಾರದ ಮೇಲೆ ವಿವಿಧ ಶಬ್ದಗಳನ್ನು ವ್ಯತ್ಯಾಸಿಸುವರು. ಚಟುವಟಿಕೆ ಮೂರು. ಈಗಾಗಲೇ ನೀವು ಪಟ್ಟಿ ಮಾಡಿರುವ ವಿವಿಧ ಶಬ್ದಗಳಲ್ಲಿ ಜೋರಾಗಿ ಕೇಳಿಸುವ ಮತ್ತು ಮೆಲುವಾಗಿ ಕೇಳಿಸುವ ಶಬ್ದವನ್ನಾಗಿ ವಿಂಗಡಿಸಿ. ಜೋರಾಗಿ ಕೇಳಿಸುವ ಶಬ್ದ ಅಂದರೆ
ಬೈಕ್ ಬೈಕಿನ ಹಾರನ್ಗಳ ಶಬ್ದ.
ಶಬ್ದಗಳು ಯಾವ್ಯಾವು? ಮತ್ತು
ಮತ್ತು ಡಿ ಜೆಯ ಶಬ್ದ.
ಮಾಡ್ತಾರಲ್ಲ ಅದು, ತಬಲ ಬಡಿಯೋದು, ಹಾರ್ಮೋನಿಯಂ ಪೆಟ್ಟಿಗೆ ಬಾರಿಸೋದು, ಇವೆಲ್ಲ ಮೃದುವಾದ ಶಬ್ದಕ್ಕೆ ಉದಾಹರಣೆ.
ಚಟುವಟಿಕೆ ನಾಲ್ಕು. ನಿಮ್ಮ ಶಿಕ್ಷಕರ ಸಹಾಯದಿಂದ ಬ್ಲೂಟೂತ್ ಸ್ಪೀಕರ್ ಸ್ಪೀಕರ್ಗಳ ಮೂಲಕ ವಿವಿಧ ಸಂಗೀತ ವಾದ್ಯಗಳು ಉಂಟು ಮಾಡುವ ಶಬ್ದಗಳನ್ನು ಆಲಿಸಿ ಅವುಗಳಲ್ಲಿ ತಂತಿ ವಾದ್ಯಗಳು ಶಬ್ದಗಳ ಮತ್ತು ಚರ್ಮ ವಾದ್ಯಗಳ ಶಬ್ದ ಶಬ್ದಗಳನ್ನಾಗಿ ವರ್ಗೀಕರಿಸಿರಿ. ತಂತಿ ವಾದ್ಯಗಳು ಯಾರು?
ಹಾರ್ಮೋನಿಯಂ, ಗಿಟಾರ್,
ವಾದ್ಯ ಶಬ್ದಗಳಿಗೆ ಉದಾಹರಣೆ.
ತಬಲ.
ಡಮರು, ಡೋಲು.
ಚಟುವಟಿಕೆ ಐದು. ಯಾರಾದರೂ ಓದಿ.
ನಮ್ಮ ಸುತ್ತಮುತ್ತ ಅನೇಕ ರೀತಿಯ ಶಬ್ದಗಳು ಉಂಟಾಗುತ್ತವೆ ಎಂದು ನೀವು ಈಗಾಗಲೇ ತಿಳಿದುಕೊಂಡಿರುವಿರಿ. ಅದೇ ಆದರೆ ಎಷ್ಟೋ ಶಬ್ದಗಳು ನಮ್ಮ ಕಿವಿಗಳಿಗೆ ಕೇಳಿ ಬರುವುದಿಲ್ಲ. ಅವು ಯಾವುದೇ ಯಾವುವೆಂದು ನಿಮ್ಮ ವೀಕ್ಷ ಶಿಕ್ಷಕರೊಂದಿಗೆ ಚರ್ಚಿಸಿ ದಾಖಲಿಸಿ.
ಇದರ ಉತ್ತರ, ಒಂದು ಖಾಲಿ ಗಾಜಿನ ಲೋಟದೊಳಗೆ ಒಂದು ಸೆಲ್ ಫೋನ್ ಇಟ್ಟು ಇನ್ನೊಂದು ಫೋನ್ನಿಂದ ಫೋನ್ ಮಾಡಿದಾಗ ಕರೆಯ ಸದ್ದು ಕೇಳಿಸುತ್ತದೆ. ಅಂದರೆ ಲೋಟದ ಅಂಚನ್ನು ಕ್ರೇಯಿಂದ ಬತ್ತಿ ಹಿಡಿದಾಗ ಶಬ್ದ ಕೇಳುವುದಿಲ್ಲ. ಇದಕ್ಕೆ ಉತ್ತರ. ಕೆಲವು ಶಬ್ ಕೆಲವು ಶಬ್ದಗಳು ಜೋರಾಗಿ ಕೇಳಿಸಲು ಕಾರಣ ಕಾರಣ ಕಾರಣವೇನಿರಬಹುದು?
ಅದರ ಶಬ್ದದ ಆ ಶಬ್ದದ ಪರ ದೊಡ್ಡದಿರ್ತದೆ.
ಮತ್ತೆ ಶಬ್ದಗಳು ಜೋರಾಗಿ ಕೇಳಿಸಲು ಕಾರಣ ಅದರ ಆವೃತ್ತಿ ಹೆಚ್ಚು ಇದ್ದರೆ ಶಬ್ದ ಜೋರಾಗಿ ಕೇಳಿಸುತ್ತದೆ. ಕೆಲವು ಶಬ್ದಗಳು ಮೆಲುವಾಗಿ ಕೇಳಿಸಲು ಕಾರಣವೇನಿರಬಹುದು?
ಉತ್ತರ: ಕಂಪನದ ಆವೃತ್ತಿ ಕಡಿಮೆ ಇದ್ದರೆ ಶಬ್ದ ಕಡಿಮೆ ಅಥವಾ ಮೆಲುವಾಗಿ ಕೇಳಿಸುತ್ತದೆ. ಮೂರನೇ ಕ್ವಶನ್, ಸಂಗೀತ ವಾದ್ಯಗಳನ್ನು ತಂತಿ ವಾದ್ಯಗಳು ಮತ್ತು ಚರ್ಮ ವಾದ್ಯಗಳು ಎಂದು ವರ್ಗೀಕರಿಸಲು ನಿಮಗೆ ಹೇಗೆ ಸಾಧ್ಯವಾಯಿತು?
ತಂತಿಗಳಿಂದ ಬರ್ತಕ್ಕಂಥ ಶಬ್ದನೇ ಬೇರೆ ಮತ್ತು ಈ ಚರ್ಮ ವಾದ್ಯಗಳಿಂದ ಬರ್ತಕ್ಕಂಥ ಶಬ್ದನೇ ಬೇರೆ.
ಧನ್ಯವಾದ.